ಏ ಗೆಳೆಯ ನೋಡು, ಅಣ್ಣ ನನ್ನ ಅತ್ತೆ ಮನೆಗೆ ರಾಖಿ ಕಟ್ಟಿಸಿಕೊಳ್ಳಲು ಕೈ ಬೀಸುತ್ತಾ ಬಂದಿದ್ದಾನೆ. ನನಗೆ ತುಂಬಾ ನಾಚಿಕೆಯಾಗುತ್ತಿದೆ. ನನ್ನ ಅತ್ತೆ ಅವರಿಗೆ ನಾನು ಏನು ಹೇಳಲಿ? ನನ್ನ ಅತ್ತೆಯವರು ಎಷ್ಟು ಶ್ರೀಮಂತರು ಎಂದು ನಿಮಗೆ ತಿಳಿದಿದೆಯೇ? ಅವರು ಏನು ಯೋಚಿಸುತ್ತಾರೆ? ಅಣ್ಣ ನನ್ನನ್ನು ಮುಖಭಂಗ ಮಾಡಿದ್ದಾನೆ. ಯಾರಾದರೂ ಕೇವಲ 2000 ರೂಪಾಯಿಗಳೊಂದಿಗೆ ಬರುತ್ತಾರೆ? ವಾಸ್ತವವಾಗಿ ಕಾರ್ತಿಕ್ ಕಚೇರಿಗೆ ಹೋಗಿದ್ದರು ಮತ್ತು ಅವರ ಪತ್ನಿ ಅಂಜಲಿ ಎಲ್ಲ ಮನೆ ಕೆಲಸಗಳನ್ನು ಮುಗಿಸಿ ಮಲಗಿದ್ದರು. ಆಗ ಅವರ ಮಕ್ಕಳು ಶಾಲೆಯಿಂದ ಮನೆಗೆ ಬಂದರು. ಅಂಜಲಿ ಅವರಿಗೆ ಪ್ರೀತಿಯಿಂದ ಊಟ ಬಡಿಸಿದಳು. ಊಟ ಮಾಡಿದ ನಂತರ ಮಕ್ಕಳು ಸ್ವಲ್ಪ ವಿಶ್ರಾಂತಿ ಪಡೆದು ನಂತರ ಎದ್ದು ತಮ್ಮ ಮನೆ ಕೆಲಸ ಮಾಡಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಅಂಜಲಿ ಫೋನ್ ರಿಂಗ್ ಆಯಿತು. ಅವಳು ಫೋನ್ ಎತ್ತಿದಾಗ ಕರೆಯಲ್ಲಿ ಕಾರ್ತಿಕ್ ಇದ್ದ. ಕಾರ್ತಿಕ್ ಹೇಳು ಎಂದು. ರಾತ್ರಿ ನಾವು ಹೊರಗೆ ಊಟ ಮಾಡುತ್ತೇವೆ ಮತ್ತು ರಕ್ಷಾಬಂಧನಕ್ಕೆ ಶಾಪಿಂಗ್ ಕೂಡ ಮಾಡುತ್ತೇವೆ. ನೀವು ಮಕ್ಕಳೊಂದಿಗೆ ಸಿದ್ಧರಾಗಿರಿ. ನಾನು ಕಚೇರಿಯಿಂದ ಬಂದ ತಕ್ಷಣ ಹೊರಡೋಣ ಎಂದು ಹೇಳಿದನು. ಇದನ್ನು ಕೇಳಿದ ಅಂಜಲಿ ತುಂಬಾ ಸಂತೋಷಪಟ್ಟಳು. ಅವಳು ಮಕ್ಕಳಿಗೆ ಈ ವಿಷಯ ಹೇಳಿದಳು. ಆದ್ದರಿಂದ ಮಕ್ಕಳು ತಮ್ಮ ಕೆಲಸಗಳನ್ನು ಬೇಗನೆ ಮುಗಿಸಲು ಪ್ರಾರಂಭಿಸಿದರು. ಅಂಜಲಿಯು ಸಿದ್ಧವಾಗಲು ಹೋದಳು ಮತ್ತು ಮಕ್ಕಳನ್ನು ಚೆನ್ನಾಗಿ ಸಿದ್ಧಪಡಿಸಿದಳು. ಇದಾದ ನಂತರ ಅವಳು ಅಡುಗೆ ಮನೆಗೆ ಹೋಗಿ ಚಹಾ ಮಾಡಲು ಪ್ರಾರಂಭಿಸಿದಳು. ಅಷ್ಟರಲ್ಲಿ ಕಾರ್ತಿಕ್ ಮನೆಗೆ ಬಂದನು. ಆ ಸಮಯದಲ್ಲಿ ಅಂಜಲಿ ಅಡುಗೆ ಮನೆಯಲ್ಲಿ ಹಾಡನ್ನು ಹೇಳುತ್ತಾ ಗೊಣಗುತ್ತಿದ್ದಳು. ಕಾರ್ತಿಕ್ ಮೌನವಾಗಿ ಹಿಂದಿನಿಂದ ಬಂದು ಅವಳಿಗೆ ಸನ್ನೆ ಮಾಡಿದನು. ಅಂಜಲಿ ಸ್ವಲ್ಪ ನಾಚಿಕೊಂಡು ಅವನನ್ನು ನಗಿಸಿದಳು. ಏನು ವಿಷಯ, ನೀನು ಇವತ್ತು ನನ್ನನ್ನು ಏಕೆ ಇಷ್ಟೊಂದು ಸಂತೋಷದಿಂದ ನೋಡುತ್ತಿದ್ದೀಯಾ? ನಂತರ ಕಾರ್ತಿಕ್ ಮುಗುಳ್ನಗುತ್ತಾ ಹೇಳಿದನು, ನೀನು ತುಂಬಾ ಮುದ್ದಾಗಿದ್ದೀಯಾ, ನಾನು ನಿನ್ನನ್ನು ಏಕೆ ಪ್ರೀತಿಸಬಾರದು? ಅಷ್ಟರಲ್ಲಿ ಅವನ ಮಗ ಹಾಲ್ನಿಂದ ಕರೆದನು, ಅಪ್ಪ ನೀವು ಸಿದ್ಧರಾಗಬೇಕು, ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಿ? ಇದನ್ನು ಕೇಳಿದ ಕೂಡಲೇ ಇಬ್ಬರು ರೆಡಿಯಾಗಲು ಹೋದರು. ಕಾರ್ತಿಕ್ ತಕ್ಷಣ ತನ್ನ ಕೋಣೆಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ನಂತರ ಹಾಲ್ಗೆ ಬಂದನು. ಎಲ್ಲರೂ ಒಟ್ಟಿಗೆ ಕುಳಿತು ಚಹಾ ಮತ್ತು ಉಪಹಾರ ಸೇವಿಸಿದರು. ನಂತರ ಎಲ್ಲರೂ ಶಾಪಿಂಗ್ಗೆ ಹೋದರು. ಅಂಜಲಿ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಖರೀದಿಸಿದಳು ಮತ್ತು ಕಾರ್ತಿಕ್ ಹೊಸ ಶರ್ಟ್ ಮತ್ತು ಪ್ಯಾಂಟ್ ಅನ್ನು ಸಹ ಖರೀದಿಸಿದಳು. ಇದರೊಂದಿಗೆ ಅವಳು ರಾಖಿ, ಸಿಹಿ ತಿಂಡಿಗಳು, ಹಣ್ಣುಗಳು ಇತ್ಯಾದಿಗಳನ್ನು ಸಹ ಖರೀದಿಸಿದರು. ಶಾಪಿಂಗ್ ಮಾಡುವಾಗ ಕಾರ್ತಿಕ್ ಅಂಜಲಿಗೆ ಹೇಳಿದನು, ನೀನು ನಿನಗಾಗಿ ಹೊಸ ಸೀರೆಯನ್ನು ಸಹ ಖರೀದಿಸಬೇಕು. ಅಂಜಲಿ ಮುಗುಳ್ನಗುತ್ತಾ, ಇಲ್ಲ, ನನ್ನ ಹತ್ತಿರ ತುಂಬಾ ಸೀರೆಗಳಿವೆ. ಆದರೆ ಕಾರ್ತಿಕ್ ಅವಳ ಮಾತನ್ನು ಕೇಳಲಿಲ್ಲ ಮತ್ತು ಒತ್ತಾಯಿಸಿದನು ಮತ್ತು ಕೊನೆಗೆ ಅವಳಿಗೆ ಅವಳ ಆಯ್ಕೆ ಸುಂದರವಾದ ಮೆರೂನ್ ಬಣ್ಣದ ಸೀರೆಯನ್ನು ಖರೀದಿಸಿದನು. ಸೀರೆಯನ್ನು ನೋಡಿದ ಅಂಜಲಿಯ ಮುಖ ಸಂತೋಷದಿಂದ ಕಾಣುತ್ತಿತ್ತು. ವಾಸ್ತವವಾಗಿ ಅವಳಿಗೆ ಸೀರೆಗಳ ಕೊರತೆ ಇರಲಿಲ್ಲ.
ಆದರೆ ಅವಳ ಗಂಡ ಅವಳಿಗೆ ತುಂಬಾ ಪ್ರೀತಿಯಿಂದ ಮತ್ತು ಪ್ರೋತ್ಸಾಹದಿಂದ ಏನನ್ನಾದರೂ ನೀಡಿದಾಗ ಹೆಂಡತಿ ಯಾವಾಗಲೂ ಸಂತೋಷವಾಗಿರುತ್ತಾಳೆ. ಅದರ ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ನಂತರ ಮನೆಗೆ ಹೊರಟರು. ಕಾರ್ತಿಕ್ ತನ್ನ ಹೆಂಡತಿ ಅಂಜಲಿ ಮತ್ತು ಮಕ್ಕಳೊಂದಿಗೆ ಶಾಪಿಂಗ್ ಮುಗಿಸಿ ಮನೆಗೆ ಮರಳಿದಾಗ ಮಕ್ಕಳು ಸಹ ತುಂಬಾ ಸಂತೋಷದಿಂದ ಕಾಣುತ್ತಿದ್ದರು. ಅಂಜಲಿ ಮುಖದಲ್ಲಿ ಹೊಳಪನ್ನು ನೋಡಿ ಕಾರ್ತಿಕ್ ಕೂಡ ತನ್ನ ಹೃದಯದಲ್ಲಿ ವಿಚಿತ್ರವಾದ ಶಾಂತಿಯನ್ನು ಅನುಭವಿಸಿದನು. ಪ್ರತಿ ವರ್ಷ ರಕ್ಷಾಬಂಧನದಂದು ಕಾರ್ತಿಕ್ ತನ್ನ ಸಹೋದರಿ ಸುನೀತಾಳ ಮನೆಗೆ ಹೋಗುತ್ತಿದ್ದನು ಮತ್ತು ಇದರಿಂದಾಗಿ ಅಂಜಲಿ ತನ್ನ ಸಹೋದರನ ಬಳಿಗೆ ಹೋಗಲು ಹಂಬಲಿಸುತ್ತಿದ್ದಳು. ಅವಳ ಸಹೋದರ ಕೂಡ ಅವಳಿಗಾಗಿ ಕಾಯುತ್ತಿದ್ದ. ಇನ್ನೂ ಇಬ್ಬರು ಸಹೋದರಿಯರು ಇದ್ದರು. ಅವರು ತಮ್ಮ ತಾಯಿಯ ಮನೆಗೆ ರಾಖಿ ಕಟ್ಟಲು ಹೋಗುತ್ತಿದ್ದರು. ಆದ್ದರಿಂದ ಅಂಜಲಿಯ ಸಹೋದರ ಸ್ವತಃ ಅವಳ ಅಕ್ಕನ ಮನೆಗೆ ಬರಲು ಸಾಧ್ಯವಾಗಲಿಲ್ಲ. ಅಂಜಲಿ ಪ್ರತಿ ಬಾರಿಯೂ ರಾಖಿಯನ್ನು ಮಾತ್ರ ಕಳುಹಿಸುತ್ತಿದ್ದಳು. ಕಾರ್ತಿಕ್ ಅಂಜಲಿಯನ್ನು ಒಮ್ಮೆಯಾದರೂ ಅವಳ ಹೆತ್ತವರ ಮನೆಗೆ ಬಿಡುವಂತೆ ಕೇಳಿಕೊಂಡಿದ್ದಳು. ಆದರೆ ಕಾರ್ತಿಕ್ ಅವಳನ್ನು ಎಂದಿಗೂ ಅವಳ ಹೆತ್ತವರ ಮನೆಗೆ ಕರೆದುಕೊಂಡು ಹೋಗಲಿಲ್ಲ. ಅಂಜಲಿಯ ಹೆತ್ತವರ ಮನೆ ಸುಮಾರು 18 ಗಂಟೆಗಳ ದೂರದಲ್ಲಿತ್ತು. ಆದ್ದರಿಂದ ಅವಳು ಮಕ್ಕಳೊಂದಿಗೆ ಒಬ್ಬಂಟಿಯಾಗಿ ಪ್ರಯಾಣಿಸಲು ಸಾಧ್ಯವಾಗಲಿಲ್ಲ. ಕಾರ್ತಿಕ್ ಪ್ರತಿ ವರ್ಷ ತನ್ನ ಅತ್ತೆಯ ಮನೆಗೆ ದುಬಾರಿ ಉಡುಗೊರೆಗಳೊಂದಿಗೆ ಭೇಟಿ ನೀಡುತ್ತಿದ್ದನು. ಎಲ್ಲಾ ನಂತರ ಅವನು ತನ್ನ ಸಹೋದರಿಯ ಗೌರವವನ್ನು ಅವಳ ಅತ್ತೆ ಮನೆಯಲ್ಲಿ ಉಳಿಸಿಕೊಳ್ಳಬೇಕಾಗಿತ್ತು. ಇಲ್ಲದಿದ್ದರೆ ಜನರು ನೋಡಿ ಅವಳ ಪೋಷಕರು ಅವಳಿಗೆ ಏನನ್ನೂ ನೀಡಲಿಲ್ಲ ಎಂದು ಹೇಳುತ್ತಿದ್ದರು. ತನ್ನ ಹೆತ್ತವರ ಮರಣದ ನಂತರ ಕಾರ್ತಿಕ್ ಮನಸ್ಸಿನಲ್ಲಿ ಈಗ ತನ್ನ ಸಹೋದರಿಗೆ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾನೆ ಮತ್ತು ಅವನಿಗೆ ತಂಗಿಯ ಮೇಲೆ ಆಳವಾದ ಭಾವನೆ ಇತ್ತು. ಅದಕ್ಕಾಗಿ ಅವನು ಪ್ರತಿ ವರ್ಷ ತನ್ನ ಸಹೋದರಿಯೊಂದಿಗೆ ಬಾಂಧವ್ಯವನ್ನು ಮಾತ್ರ ಆಚರಿಸುತ್ತಿದ್ದನು. ಈ ಪ್ರಕ್ರಿಯೆಯಲ್ಲಿ ಅವನು ಯಾವಾಗಲೂ ತನ್ನ ಸಹೋದರನ ಬಳಿಗೆ ಹೋಗಲು ಬಯಸುವ ಅಂಜಲಿ ಭಾವನೆಗಳನ್ನು ಅಜಾಗರೂಕತೆಯಿಂದ ನಿರ್ಲಕ್ಷಿಸಿದನು. ಕಾರ್ತಿಕನ ಸಹೋದರಿ ಸುನೀತಾಳ ಅತ್ತೆ ಮಾವಂದಿರು ತುಂಬಾ ಶ್ರೀಮಂತ ಕುಟುಂಬದವರಾಗಿದ್ದರು. ಆಕೆಯ ಪೋಷಕರು ತಮ್ಮ ಮಗಳನ್ನು ವರದಕ್ಷಿಣೆ ನೀಡುವ ಮೂಲಕ ಶ್ರೀಮಂತ ಕುಟುಂಬಕ್ಕೆ ಮದುವೆ ಮಾಡಿದ್ದರು. ಕಾರ್ತಿಕ್ ತನ್ನ ಸಹೋದರಿಯ ಸಂತೋಷವನ್ನು ನೋಡಿ ಯಾವಾಗಲೂ ತೃಪ್ತನಾಗುತ್ತಿದ್ದನು. ಆದರೆ ಹಬ್ಬಗಳಲ್ಲಿ ಸುನೀತಾಗೆ ಉಡುಗೊರೆ ಕಳುಹಿಸಿದಾಗಲೆಲ್ಲಾ ಸುನೀತಾ ಅದರಲ್ಲಿ ಏನಾದರೂ ಒಂದು ತಪ್ಪನ್ನು ಹೇಳುತ್ತಿದ್ದಳು. ಅವಳು ಅಣ್ಣ, ಇದೆಲ್ಲ ನಮ್ಮ ಗುಣಮಟ್ಟದ್ದಲ್ಲ ಎಂದು ಹೇಳುತ್ತಿದ್ದಳು. ಕಾರ್ತಿಕ್ ಆಗಾಗ್ಗೆ ಇದರಿಂದ ಮನಸ್ಸನ್ನು ನೋಯಿಸಿಕೊಳ್ಳುತ್ತಿದ್ದನು. ಆದರೆ ಅವನು ಇನ್ನು ಮುಂದೆ ಒಂದು ಪರಿಹಾರವನ್ನು ಕಂಡುಕೊಂಡಿದ್ದನು. ಈಗ ಅವನು ಹಣ ತೆಗೆದುಕೊಂಡು ಅವಳ ಅತ್ತೆ ಮನೆಗೆ ಹೋಗಿ ಸುನೀತಾಳಿಗೆ ನಿನಗೆ ಇಷ್ಟವಾದ ಸೀರೆಯನ್ನು ನೀನೇ ಖರೀದಿಸು ಎಂದು ಹೇಳುತ್ತಿದ್ದನು. ಸುನೀತಾ ಇದರಿಂದ ತುಂಬಾ ಸಂತೋಷ ಪಡುತ್ತಿದ್ದಳು. ಇಂದು ಕಾರ್ತಿಕ್ ತನ್ನ ಹೆಂಡತಿ ಅಂಜಲಿ ಮತ್ತು ಮಕ್ಕಳೊಂದಿಗೆ ಕುಳಿತು ಶಾಪಿಂಗ್ನಿಂದ ತಂದಿದ್ದ ವಸ್ತುಗಳನ್ನು ನೋಡುತ್ತಿದ್ದಾಗ ಅವನ ಫೋನ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಸುನೀತಾಳ ಹೆಸರನ್ನು ನೋಡಿ ಕಾರ್ತಿಕ್ ಮುಖ ಅರಳಿತು. ಆದರೆ ಅವನು ತಾನೇ ಮುಗುಳ್ನಗುತ್ತಾ ಅವನು ಸದ್ದಿಲ್ಲದೆ ಎದ್ದು ಕಿಟಕಿಯ ಬಳಿ ನಿಂತು ಕರೆ ಸ್ವೀಕರಿಸಿದನು. ಫೋನಿನಲ್ಲಿ ಸುನೀತಾ ಅಣ್ಣ ಈ ಬಾರಿ ರಕ್ಷಾಬಂಧನಕ್ಕೆ ನೀನು ಬರುತ್ತೀಯಾ? ಈ ಬಾರಿ ನನ್ನ ನಾದಿನಿ ಕೂಡ ಬಂದಿದ್ದಾಳೆ. ಆದ್ದರಿಂದ ಹಣ ನೀಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ. ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಕರೆ ಸಂಪರ್ಕ ಕಡಿತಗೊಂಡಾಗ ಸುನೀತಾ ಇಷ್ಟೇ ಹೇಳಲು ಸಾಧ್ಯವಾಯಿತು. ಕಾರ್ತಿಕ್ ಮತ್ತೆ ಕರೆ ಮಾಡಲು ಪ್ರಯತ್ನಿಸಲಿಲ್ಲ. ಮತ್ತು ಇನ್ನೊಂದು ಕಡೆಯಿಂದ ಕರೆ ಬಂದಿಲ್ಲ. ಬಹುಶಃ ಅಲ್ಲಿಯೂ ನೆಟ್ವರ್ಕ್ ಸಮಸ್ಯೆ ಇದ್ದಿರಬಹುದು. ಕಾರ್ತಿಕ್ ಸದ್ದಿಲ್ಲದೆ ಸೋಫಾದ ಮೇಲೆ ಕುಳಿತನು. ಅವನ ಮಕ್ಕಳು ಈ ಬಾರಿ ರಕ್ಷಾಬಂಧನದಂದು ತಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಎಷ್ಟು ಮಜಾ ಮಾಡಬೇಕೆಂದು ಸಂತೋಷದಿಂದ ಯೋಚಿಸುತ್ತಿದ್ದರು. ಅಂಜಲಿಯ ಮುಖವು ಉತ್ಸಾಹದಿಂದ ಬೆಳಗುತ್ತಿತ್ತು. ಆದರೆ ಅವಳ ಮುಖದಲ್ಲಿ ಬೇರೆ ರೀತಿಯ ಹೊಳಪಿತ್ತು. ಏಕೆಂದರೆ 12 ವರ್ಷಗಳ ಮದುವೆ ನಂತರ ರಕ್ಷಾಬಂಧನದಂದು ಅವಳಿಗೆ ಮೊದಲ ಬಾರಿಗೆ ತನ್ನ ತಾಯಿಯ ಮನೆಗೆ ಹೋಗುವ ಅವಕಾಶ ಸಿಕ್ಕಿತು. ಅಂಜಲಿಯ ಮುಖದಲ್ಲಿನ ಸಂತೋಷವನ್ನು ಕಂಡ ಕಾರ್ತಿಕನ ಹೃದಯವು ಸ್ವಲ್ಪ ಸಂತೋಷವಾಯಿತು. ಆದರೆ ಮರುಕ್ಷಣವೇ ಅವನ ಮನಸ್ಸು ಕಳೆದ ವರ್ಷದ ನಡೆದ ಘಟನೆಯಿಂದ ಅವನು ಯೋಚಿಸಲು ಪ್ರಾರಂಭಿಸಿದ. ಆ ಸಮಯದಲ್ಲಿ ಅವರ ಆರ್ಥಿಕ ಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಆರ್ಥಿಕ ಹಿಂಜರಿಕೆಯಿಂದಾಗಿ ಅವರು ಕೆಲಸ ಕಳೆದುಕೊಂಡಿದ್ದರು ಮತ್ತು ಮನೆಯನ್ನು ನಡೆಸಿಕೊಂಡು ಹೋಗುವುದು ತುಂಬಾ ಕಷ್ಟಕರವಾಗಿತ್ತು. ಅಷ್ಟರಲ್ಲಿ ರಕ್ಷಾಬಂಧನ ಹಬ್ಬ ಬಂದಿತ್ತು. ಕಾರ್ತಿಕ್ ತನ್ನ ಸಹೋದರಿಗೆ ಕೆಲಸ ಕಳೆದುಕೊಳ್ಳುವ ಮತ್ತು ಕಠಿಣ ಪರಿಸ್ಥಿತಿಯ ಬಗ್ಗೆ ಸತ್ಯವನ್ನು ಹೇಳಿದ್ದನು. ತನ್ನ ತಂಗಿ ತನ್ನ ಬಡತನವನ್ನು ಅರ್ಥಮಾಡಿಕೊಳ್ಳುತ್ತಾಳೆ ಎಂದು ಅವನು ಭಾವಿಸಿದ್ದನು. ಆದರೆ ಆ ಪವಿತ್ರ ಸಂಬಂಧದ ಗೌರವವನ್ನು ಕಾಪಾಡಲು ಅವನು ತನ್ನ ಅತ್ತೆ ಮನೆಗೆ ಹೋದನು. ಆ ಬಾರಿ ಅವನಿಗೆ ಮೊದಲಿನಷ್ಟು ಹಣವನ್ನು ನೀಡಲು ಸಾಧ್ಯವಾಗಲಿಲ್ಲ. ಆದರೆ ಹೇಗೋ ಅವನು 2000 ರೂಪಾಯಿಗಳನ್ನು ವ್ಯವಸ್ಥೆ ಮಾಡಿ ತನ್ನ ತಂಗಿಗೆ ನೀಡಲು ಹೋದನು. ಕಾರ್ತಿಕ್ ರಾಖಿ ಕಟ್ಟಿದ ನಂತರ ಮನೆಗೆ ತಲುಪಿದಾಗ ಕರವನ್ನು ಸುನೀತಾಗೆ ನೀಡಿದಾಗ ನೋಟನ್ನು ನೋಡಿ ಸುನೀತಾಳ ಮುಖ ಕಳೆಗುಂದಿತು. ಕವರಿನಲ್ಲಿ ಕೇವಲ 2000 ರೂಪಾಯಿಗಳು ಮಾತ್ರ ಇದ್ದದ್ದನ್ನು ನೋಡಿ ಚಹಾ ಮಾಡುವ ನೆಪದಲ್ಲಿ ಅವಳು ತಕ್ಷಣ ಅಡುಗೆ ಮನೆಗೆ ಹೋದಳು. ಚಹಾ ಮಾಡುವಾಗ ಸುನೀತಾ ತನ್ನ ಆತ್ಮೀಯ ಸ್ನೇಹಿತರಿಗೆ ಕರೆ ಮಾಡಿ, ನೋಡು ಅಣ್ಣ ರಾಖಿ ಕಟ್ಟಿಸಿಕೊಳ್ಳಲು ಬರಗೈಯಲ್ಲಿ ಬಂದ. ತುಂಬಾ ಕಡಿಮೆ ದುಡ್ಡು ಕೊಟ್ಟ. ಅದನ್ನು ವರ್ಣಿಸಲು ಸಹ ಸಾಧ್ಯವಿಲ್ಲ. ನನ್ನ ಅತ್ತೆ ಮಾವಂದಿರಿಗೆ ನಾನು ಏನು ಹೇಳಲಿ? ಅವರ ಬಳಿ ಹಣವಿಲ್ಲದಾಗ ಅವರು ಏನಾದರೂ ನೆಪ ಹೇಳಿ ಇಲ್ಲಿಗೆ ಬರುವುದನ್ನು ನಿರಾಕರಿಸಬಹುದಿತ್ತು. ಕನಿಷ್ಠ ಪಕ್ಷ ಅವರು ಇಲ್ಲಿಗೆ ಬಂದು ನನಗೆ ಮುಜುಗರ ಉಂಟು ಮಾಡುತ್ತಿರಲಿಲ್ಲ. ನನ್ನ ಅತ್ತೆ ಮಾವಂದಿರು ತುಂಬಾ ಶ್ರೀಮಂತರು. 2000 ರೂಪಾಯಿಗಳನ್ನು ನೋಡಿದ ನಂತರ ನನ್ನ ಅತ್ತೆ ಮಾವಂದಿರು ಏನು ಅಂದುಕೊಳ್ಳುತ್ತಾರೋ? ಇವತ್ತು ಅಣ್ಣ ನನಗೆ ನಿಜವಾಗಿಯೂ ಅವಮಾನ.
ಮಾಡಿದ್ದಾನೆ. ನನ್ನ ಜೊತೆ ಇರುವ ಸ್ವಲ್ಪ ಹಣ ಸೇರಿಸಿ ಅಣ್ಣ ಹೆಚ್ಚು ಹಣ ಕೊಟ್ಟಿದ್ದಾನೆ ಎಂದು ಮನೆಯಲ್ಲಿ ತೋರಿಸಬೇಕೆಂದು ಯೋಚಿಸುತ್ತಿದ್ದೇನೆ. ಹೀಗೆ ಹೇಳುತ್ತಾ ಅವಳು ಕಪ್ನಲ್ಲಿ ಚಹಾ ಹಾಕಲು ಪ್ರಾರಂಭಿಸಿದಳು. ಆದರೆ ಅವಳ ಹಿಂದೆ ನಿಂತಿದ್ದ ಕಾರ್ತಿಕ್ ಎಲ್ಲವನ್ನು ಕೇಳಿದ್ದಾನೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಕಾರ್ತಿಕ್ ತಡವಾಗುತ್ತದೆ, ಚಹಾ ಬೇಡ, ಹೋಗುತ್ತೇನೆ, ನನಗೆ ಚಹಾ ಬೇಡ ಎಂದು ಹೇಳಲು ತಡವಾಗುತ್ತಿದ್ದಂತೆ ಕಾರ್ತಿಕ್ ಅಡುಗೆ ಮನೆಗೆ ಬಂದಿದ್ದನು. ಆದರೆ ಅವನು ಅಡುಗೆ ಮನೆಗೆ ಬರದಿದ್ದರೆ ಅವನಿಗೆ ತನ್ನ ಸಹೋದರಿಯ ಮಾತುಗಳು ಎಂದಿಗೂ ಕೇಳುತ್ತಿರಲಿಲ್ಲ. ಸುನೀತಾ ಹಿಂತಿರುಗಿದ ತಕ್ಷಣ ಕಾರ್ತಿಕ್ ಅಲ್ಲಿ ನಿಂತಿರುವುದನ್ನು ನೋಡಿ ಅವಳು ಆಘಾತವಾದಳು. ಅವನ ಕಣ್ಣುಗಳಿಂದ ನೀರು ಹರಿಯುವುದನ್ನು ನೋಡಿ ಅಣ್ಣ ಎಲ್ಲವನ್ನು ಕೇಳಿದ್ದಾನೆ ಎಂದು ಸುನೀತಾ ಅರ್ಥ ಮಾಡಿಕೊಂಡಳು. ಕಾರ್ತಿಕ್ ಗಂಟಲು ಕಟ್ಟಿಕೊಂಡಿತು. ಅವನು ನಡುಗುವ ಧ್ವನಿಯಲ್ಲಿ ಹೇಳಿದ, ಸಹೋದರಿ, ಈ ಬಾರಿ ನನ್ನ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ ಎಂದು ನಿನಗೆ ತಿಳಿದಿದೆ. ಅಣ್ಣ ತಂಗಿಯ ನಡುವಿನ ಪ್ರೀತಿ ಕೇವಲ ಹಣದ ಮೇಲೆ ಅವಲಂಬಿತವಾಗಿದೆಯೇ? ಬಾಲ್ಯದಲ್ಲಿ ನಾನು ನಿನಗೆ ಕೇವಲ 10 ರೂಪಾಯಿ ಮೌಲ್ಯದ ಚಾಕೊಲೇಟ್ಗಳನ್ನು ತಂದು ಕೊಡುತ್ತಿದ್ದೆ. ಆಗ ನೀನು ನನಗೆ ರಾಖಿ ಕಟ್ಟುತ್ತಿದ್ದಿ. ಇಂದು ನೀನು ತುಂಬಾ ದೊಡ್ಡವಳಾಗಿದ್ದೀಯ. ನಿನಗೆ 2000 ರೂಪಾಯಿ ಕಡಿಮೆ ಅನಿಸುತ್ತಿದೆಯೇ? ನೀನು ನಿನ್ನ ಹಣವನ್ನು ಕೊಡಬೇಕಾದರೆ ಹಾಗೆ ಮಾಡಬಹುದಿತ್ತು. ಆದರೆ ನನ್ನ ಬಗ್ಗೆ ಬೇರೆಯವರ ಬಳಿ ಕೆಟ್ಟದಾಗಿ ಮಾತನಾಡುವ ಅಗತ್ಯವೇನಿತ್ತು ಎಂದು ಕಾರ್ತಿಕ್ ಹೀಗೆ ಹೇಳುವಾಗ ಅವನ ಧ್ವನಿ ಕಟ್ಟಿತು. ಸುನೀತಾ ಕಿರಿಕಿರಿಯಿಂದ, ಓ ಅಣ್ಣ, ನೀನು ಹೇಳುವುದು ಏನೂ ಅರ್ಥವಾಗುತ್ತಿಲ್ಲ. ತಂಗಿಯ ನಡುವಿನ ಪ್ರೀತಿ ತನ್ನದೇ ಆದ ಸ್ಥಾನದಲ್ಲಿ ಮುಖ್ಯ. ಆದರೆ ಹಣದ ವ್ಯವಹಾರಗಳು ತಮ್ಮದೇ ಆದ ಸ್ಥಾನದಲ್ಲಿಯೂ ಮುಖ್ಯ. ಅಣ್ಣಾ, ನೀವು ಅನಗತ್ಯವಾಗಿ ದುಃಖಕರವಾಗುತ್ತಿದ್ದೀರಿ. ನೀವು ಅರ್ಥ ಮಾಡಿಕೊಳ್ಳಬೇಕಿತ್ತು. ನೀವು ತುಂಬಾ ಬೆಳೆದಿದ್ದೀರಿ. ನೀವು ತುಂಬಾ ಬುದ್ಧಿವಂತರಾಗಿದ್ದೀರಿ. ನಿಮ್ಮ ಜೇಬು ಖಾಲಿಯಾಗಿದ್ದರೆ ನೀವು ನನ್ನ ಮನೆಗೆ ಇಷ್ಟೊಂದು ದುರಹಂಕಾರದಿಂದ ಏಕೆ ಬಂದಿದ್ದೀರಿ? ಈ ಬಾರಿ ನೀನು ಬರುತ್ತಿರಲಿಲ್ಲ. ಈಗ ಇದನ್ನೆಲ್ಲ ಕೇಳಿ ಕಾರ್ತಿಕ್ ಆಶ್ಚರ್ಯಚಕಿತನಾದನು. ಅವನು ಮೃದುವಾಗಿ ಹೇಳಿದ, ಸಹೋದರಿ, ನಾನು ನಿನ್ನನ್ನು ಭೇಟಿಯಾಗಲು ಬಂದಿದ್ದೇನೆ. ನಾನು ನಿನ್ನನ್ನು ಭೇಟಿಯಾಗಿ ಒಂದು ವರ್ಷವಾಗಿತ್ತು ಮತ್ತು ನನ್ನಲ್ಲಿದ್ದ ಎಲ್ಲ ಹಣವನ್ನು ನಿನಗೆ ನೀಡಿದ್ದೇನೆ. ಇದನ್ನು ಕೇಳಿದ ಸುನೀತಾ ಕೋಪದಿಂದ, ಹೇ ಸಹೋದರ, ನೀನು ಅತ್ತಿಗೆಗಾಗಿ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತೀಯ. ಆದರೆ ನೀನು ನನಗಾಗಿ ಬಂದಾಗ ನೀನು ನೆಪ ಹೇಳಲು ಪ್ರಾರಂಭಿಸುತ್ತೀಯ. ಸುನೀತಾಳ ಮಾತುಗಳನ್ನು ಕೇಳಿದ ನಂತರ ಕಾರ್ತಿಕ್ಗೆ ಅಲ್ಲಿ ನಿಲ್ಲುವುದು ಸಹ ಕಷ್ಟಕರವಾಯಿತು. ಅವನು ಮೌನವಾಗಿ ದುಃಖದ ಮುಖದೊಂದಿಗೆ ಮನೆಗೆ ಹೋದನು. ಅವನ ಹೃದಯವು ತೀವ್ರವಾಗಿ ನೋಯುತ್ತಿತ್ತು. ಸಹೋದರ ಮತ್ತು ಸಹೋದರಿ ಎಷ್ಟೇ ವಯಸ್ಸಾದರೂ ಅವರ ನಡುವಿನ ಪ್ರೀತಿಯ ಸಂಬಂಧ ಯಾವಾಗಲೂ ಇರುತ್ತದೆ ಎಂದು ಅವನು ನಂಬಿದ್ದನು. ಆದರೆ ಇಂದು ಅವನ ಸಹೋದರಿ ರಕ್ಷಾಬಂಧನದ ಈ ಪವಿತ್ರ ದಾರವನ್ನು ಹಣದ ತಕ್ಕಡಿಯಲ್ಲಿ ತೂಗುತ್ತಿದ್ದಳು. ಅವನ ಕೈಗೆ ಕಟ್ಟಿದ ರಾಖಿ ಈಗ ಅವನಿಗೆ ಹೊರೆಯಂತೆ ಭಾಸವಾಯಿತು. ಅದೇ ದಾರ ಅವನನ್ನು ಚುಚ್ಚುತ್ತಿರುವಂತೆ. ಅವನು ನಿರಾಶೆಗೊಂಡು ಹೃದಯವಿದ್ರಾರಕವಾಗಿ ಮನೆಗೆ ತಲುಪಿದಾಗ, ಅವನು ತನ್ನ ಹೆಂಡತಿ ಅಂಜಲಿಯನ್ನು ತನ್ನ ಸಹೋದರನಿಗೆ ಫೋನಿನಲ್ಲಿ ಕಣ್ಣೀರಿನೊಂದಿಗೆ ಹೇಳುತ್ತಿರುವುದನ್ನು ನೋಡಿದನು. ಹೇ ಅಣ್ಣ, ನಾನು ಮುಂದಿನ ಬಾರಿ ರಾಖಿ ಹಬ್ಬದಂದು ಖಂಡಿತವಾಗಿಯೂ ಬರುತ್ತೇನೆ. ಅಂಜಲಿಯ ಧ್ವನಿ ಮತ್ತು ಕಣ್ಣೀರನ್ನು ನೋಡಿ ಕಾರ್ತಿಕ್ ಹೃದಯ ಮುರಿದುಹೋಯಿತು. ಅಂತಹ ಸಹೋದರಿಯಿಂದ ರಾಖಿ ಕಟ್ಟಿಸಲು ತನ್ನ ಹೆಂಡತಿ ತನ್ನ ಸಹೋದರನ ಬಳಿಗೆ ಹೋಗುವುದನ್ನು ಇಷ್ಟು ವರ್ಷಗಳಿಂದ ತಡೆಯುತ್ತಿದ್ದೇನೆ ಎಂದು ಅವನಿಗೆ ಅರಿವಾಯಿತು. ಅವನ ಹೃದಯ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಉರಿಯುತ್ತಿತ್ತು. ಅವನು ತನ್ನ ಸಹೋದರಿಯ ಕೆಟ್ಟ ನಡವಳಿಕೆಯ ಬಗ್ಗೆ ಯಾರಿಗೂ ಹೇಳಲಿಲ್ಲ ಮತ್ತು ಒಳಗೆ ಉಸಿರುಕಟ್ಟಿದ ಅನುಭವವಾಗುತ್ತಲೇ ಇತ್ತು. ಸಮಯ ನಿಧಾನವಾಗಿ ಕಳೆದುಹೋಯಿತು ಮತ್ತು ನಂತರ ಕಾರ್ತಿಕ್ಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಈ ಬಾರಿ ಅವನ ಸಂಬಳವು ಎರಡರಷ್ಟಾಯಿತು. ಇಲ್ಲಿ ಸುನೀತಾ ಕೂಡ ಮತ್ತೆ ಸಾಮಾನ್ಯವಾದಳು ಮತ್ತು ತನ್ನ ಸಹೋದರನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಕಾರ್ತಿಕ್ ಕೂಡ ಈಗ ವಿಧಿ-ವಿಧಾನಗಳ ಸಹೋದರ ಸಂಬಂಧವನ್ನು ಉಳಿಸಿಕೊಳ್ಳುತ್ತಿದ್ದನು. ಅಷ್ಟರಲ್ಲಿ ಮತ್ತೆ ರಕ್ಷಾಬಂಧನ ಹಬ್ಬ ಮತ್ತೆ ಬಂದಿತು. ಈ ಬಾರಿ ಕಾರ್ತಿಕ್ಗೆ ಹಣದ ಕೊರತೆ ಇಲ್ಲದ ಕಾರಣ ಸುನೀತಾ ಅವನನ್ನು ತನ್ನ ಅತ್ತೆ ಮನೆಗೆ ಬಹಳ ಪ್ರೀತಿ ಮತ್ತು ಮನವೊಲಿಕೆಯಿಂದ ಕರೆದಳು. ಸ್ವಲ್ಪ ಸಮಯದ ನಂತರ ಕಾರ್ತಿಕ್ನ ಫೋನ್ ಮತ್ತೆ ರಿಂಗ್ ಕೇಳಿಸಿತು. ಅವನು ಕರೆ ಸ್ವೀಕರಿಸಿದಾಗ ಸುನೀತಾ ಉತ್ಸಾಹದಿಂದ, ಅಣ್ಣಾ, ನಾನು ನಿನಗೆ ಶುಭ ಸಮಯವನ್ನು ಹೇಳುತ್ತೇನೆ. ನೀನು ರಕ್ಷಾಬಂಧನದ ದಿನದಂದು ನನ್ನ ಅತ್ತೆ ಮನೆಗೆ ಬಾ ಎಂದಳು. ಇದನ್ನು ಕೇಳಿದ ಕಾರ್ತಿಕ್ ಸ್ವಲ್ಪ ನಗುತ್ತಾ ವ್ಯಂಗ್ಯವಾಗಿ, ಏಕೆ? ಈ ಬಾರಿ ನನ್ನ ಆರ್ಥಿಕ ಸ್ಥಿತಿ ಚೆನ್ನಾಗಿದೆ, ಆದ್ದರಿಂದ ನಿನಗೆ ಅವಮಾನವಾಗುವುದಿಲ್ಲ ಅಷ್ಟೇ ಅಲ್ಲವೇ? ಇದನ್ನು ಕೇಳಿದ ಸುನೀತಾ ಸುಮ್ಮನಾದಳು. ಸುನೀತಾ ಮತ್ತೆ ವಿಷಯವನ್ನು ನಿಭಾಯಿಸಲು ಪ್ರಾರಂಭಿಸಿದಳು. ಅಣ್ಣಾ, ಈಗ ನಿನ್ನ ಮನಸ್ಸಿನಿಂದ ಹಳೆಯ ವಿಷಯಗಳನ್ನು ತೆಗೆದುಹಾಕು. ನಾನು ಅಜ್ಞಾನದಿಂದ ಹೇಳಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ರಕ್ಷಾಬಂಧನದಂದು ಮನೆಗೆ ಬಾ ಮತ್ತು ನನ್ನ ಅತ್ತೆ ಮಾವ ಎಷ್ಟು ಶ್ರೀಮಂತರು ಎಂದು ನಿನಗೆ ತಿಳಿದಿದೆ, ಆದ್ದರಿಂದ ನೀನು ಅವರ ಪ್ರಕಾರ ಹಣವನ್ನು ನೀಡಬೇಕಾಗುತ್ತದೆ. ಕಾರ್ತಿಕ್ ಸ್ವಲ್ಪ ವ್ಯಂಗ್ಯವಾಡುವ ನಗುವಿನೊಂದಿಗೆ ಹೇಳಿದನು, ಇಲ್ಲ ಸಹೋದರಿ, ಈ ಬಾರಿ ನಾನು ನಿನ್ನ ಅತ್ತಿಗೆಯನ್ನು ಅವಳ ತಾಯಿಯ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ರಕ್ಷಾಬಂಧನ ಆಚರಿಸಲು ನಿನಗೆಷ್ಟು ಹಕ್ಕಿದೆ, ಅವಳಿಗೂ ಅಷ್ಟೇ ಹಕ್ಕಿದೆ. ನಾನು ಹಲವು ವರ್ಷಗಳಿಂದ ನಿನ್ನ ಬಳಿಗೆ ಬರುತ್ತಿದ್ದೇನೆ. ಆದ್ದರಿಂದ ನೀನು ಹೀಗೆ ಮಾಡು, ನನಗೆ ರಾಖಿ ಕಳುಹಿಸು, ನಾನು ನಿನಗೆ ನಗದು ಕಳುಹಿಸುತ್ತೇನೆ. ಹೀಗೆ ಹೇಳಿ ಕಾರ್ತಿಕ್ ಫೋನ್ ಕಟ್ ಮಾಡಿದ. ಇಂದು ಅವನಿಗೆ ವಿಚಿತ್ರವಾದ.
ಸಮಾಧಾನದ ಭಾವನೆ ಬಂತು. ಆಡಂಬರದ ಸಂಬಂಧಕ್ಕಾಗಿ ಅವನು ತನ್ನ ಹೆಂಡತಿಗೆ ಅನ್ಯಾಯ ಮಾಡುತ್ತಿಲ್ಲ ಎಂದು ಕಾರ್ತಿಕನ ಬದಲಾದ ನಡವಳಿಕೆಯಿಂದ ಅಂಜಲಿ ಕೂಡ ಸಂತೋಷಪಟ್ಟಳು. 12 ವರ್ಷಗಳ ನಂತರವೂ ಕನಿಷ್ಠ ಈ ಬದಲಾವಣೆ ಅವನಲ್ಲಿ ಬಂದಿತು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಕಾರ್ತಿಕನ ಈ ನಿರ್ಧಾರ ಸರಿಯೇ ಅಥವಾ ಇಲ್ಲವೋ? ಅಥವಾ ಇಷ್ಟೆಲ್ಲ ಆದರೂ ಅವನು ತನ್ನ ತಂಗಿಯ ಮನೆಗೆ ಹೋಗಿ ರಾಖಿ ಹಬ್ಬದ ದಿನದಂದು ಹೋಗಬೇಕಿತ್ತಾ? ಈ ಕಥೆಯಿಂದ ತಿಳಿಯುವುದು ಏನೆಂದರೆ ಹಣವಿದ್ದಾಗಲೂ ಸಹ ಮನುಷ್ಯ ಒಂದೇ ಪ್ರೀತಿಯಲ್ಲಿ ಇರಬೇಕು. ಹಣ ಇಲ್ಲದಿದ್ದಾಗ ಮನುಷ್ಯ ಹಾಗೆ ಇರಬೇಕು. ಯಾವಾಗಲೂ ಎಲ್ಲರ ಸಂಬಂಧ ಮತ್ತು ಪ್ರೀತಿ ಶಾಶ್ವತವಾಗಿ ಉಳಿಯುತ್ತದೆ. ನಾವು ಅದನ್ನೇ ಹಣದಿಂದ ಅಳೆಯಲು ಹೊರಟಾಗ ನಮ್ಮ ರಕ್ತ ಸಂಬಂಧವೇ ಹಾಳಾಗುತ್ತದೆ. ಆದ್ದರಿಂದ ಮನುಷ್ಯ ತಿಳಿದುಕೊಂಡು ನಡೆದರೆ ದೇವರು ಕೂಡ ಸಹ ಮೆಚ್ಚುತ್ತಾನೆ ಮತ್ತು ನಮ್ಮ ಕಷ್ಟ ಸುಖದಲ್ಲಿ ದೇವರ ಆಶೀರ್ವಾದ ಇರುತ್ತದೆ. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.